ಹಲೋ ಹಾಯ್ ವೀಕ್ಷಕರೇ, Trip my channel ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ವೀಕ್ಷಕರೇ. ಸ್ನೇಹಿತರೆ, ನಾವಿವತ್ತು ಮಲೆನಾಡಿನ ಹೆಬ್ಬಾಗಿಲು ಅಂತ ಕರೆಸಿಕೊಳ್ಳುವ ಶಿವಮೊಗ್ಗ ಜಿಲ್ಲೆಯ ಒಂದು ಸೂಪರ್ ಪ್ಲೇಸ್ ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. thirthahalli ಯಿಂದ ಬರೇ ಹದಿನೆಂಟು ಕಿಲೋಮೀಟರ್ ದೂರ ಇರುವ kavaledurga kote ನೋಡಲಿಕ್ಕೆ ನಾವಿವತ್ತು ಹೋಗ್ತಾ ಇದ್ದೀವಿ. ಪ್ರಕೃತಿಯ ಮಡಿಲಲ್ಲಿ ಇರುವ ಈ ಜಾಗ ಸಮುದ್ರ ಮಟ್ಟದಿಂದ ಸುಮಾರು ಮೂರು ಸಾವಿರ ಅಡಿ ಎತ್ತರದಲ್ಲಿದೆ. ಈ ಜಾಗ ನೋಡಲಿಕ್ಕೆ ನಾವು ಇವತ್ತು ಹೋಗ್ತಾ ಇದ್ದೀವಿ. ಹಾಗಾದರೆ ಬನ್ನಿ ವೀಕ್ಷಕರೇ, ಈ ಕೋಟೆ ಹೇಗಿದೆ, ಇಲ್ಲಿ ಯಾರ್ಯಾರು ಆಳ್ವಿಕೆ ಮಾಡಿದರು, ಈ ಅರಮನೆ ಯಾವಾಗ ಹೇಗಿತ್ತು, ಈಗ ಹೇಗಾಗಿದೆ, ಮತ್ತು ಈ ಕೋಟೆಯ ಅಂತ್ಯ ಹೇಗಾಯಿತು ಎಲ್ಲದನ್ನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪು ಕ್ಲೀನಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಮಧ್ಯ ಮಧ್ಯೆ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿದರೆ ನಿಮಗೆ ಏನೂ ಅರ್ಥ ಆಗೋದಿಲ್ಲ. ಸ್ನೇಹಿತರೆ, ಎಲ್ಲದಕ್ಕಿಂತ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಾವು ಗದ್ದೆ ಮಧ್ಯೆ ದಾರಿಲಿ ನಡ್ಕೊಂಡು ಈಗ ಮುಂದೆ ಬಂದ್ವಿ. ಈಗ ಕಲ್ಲುಗಳನ್ನ ಮೇ ಹತ್ತಿ ಮೇಲೆ ಹೋಗಬೇಕು. ಸ್ಕೂಲ್ ಮಕ್ಕಳು ಎಲ್ಲ ನೋಡಿಕೊಂಡು ಬರ್ತಾ ಇದ್ದಾರೆ ಕೋಟೆನ. ನಾವೀಗ ಸ್ಕೂಲ್ ಮಕ್ಕಳು ಟೂರಿಸಮ್ ಟೈಮಲ್ಲಿ ಬಂದಿದ್ದೀವಿ, ಹಾಗಾಗಿ ಜಾಸ್ತಿ ಜನ ಮಕ್ಕಳು ಇದ್ದಾರೆ ಇಲ್ಲಿ. ಸ್ನೇಹಿತರೆ, ನಾವೀಗ ನೋಡ್ತಾ ಇರುವುದು ಕಲ್ಲಿಂದ ಮಾಡಿರುವ ರೋಡು. ಈ ರೋಡಲ್ಲೇ ನಾವು ನಡ್ಕೊಂಡು ಹೋಗ್ಬೇಕಾಗತ್ತೆ. ಸುಮಾರು ಒಂದು ಎರಡು ಎರಡೂವರೆ ಕಿಲೋಮೀಟ್ರು ದಾರಿ ನಡೆಯುವಂಥ ಜಾಗ ಇದೆ. ಬಹಳ ವರ್ಷಗಳ ಹಿಂದೆ ಕಲ್ಲಿಂದ ಮಾಡಿರೋ ರೋಡ್ ಇವತ್ತಿಗೂ ಹಾಗೇ ಇದೆ. ನಿಮಗೆ ಈ ಕಲ್ಲುಗಳನ್ನೆಲ್ಲ ಹತ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದರೆ ನೀವು ತುಂಬ ಬಿಸಿಲು ಅಂತ ಅನಿಸಲ್ಲ, ಯಾಕಂದರೆ ಕಾಡು ಮಧ್ಯೆ ನಡ್ಕೊಂಡು ಹೋಗ್ತಿರೋ ಫೀಲ್ ಆಗುತ್ತೆ. ಸ್ನೇಹಿತರೆ, ನಾನೀಗ ಕೋಟೆಯ ಬಗ್ಗೆ ಒಂದೊಂದೇ ವಿಷಯನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ವೀಕ್ಷಕರೇ, ಈ ಕವಲೆದುರ್ಗಕ್ಕೆ ಮೊದಲು ಕಾವಲುದುರ್ಗ, ಭುವನಗಿರಿ ಅಂತೆಲ್ಲ ಕರೀತಾ ಇದ್ರು. ಈ ಕೋಟೆಯ ಸುತ್ತಮುತ್ತ ಹಿಂದೆ ಕೌಲು ಬಣ್ಣದ ಹಸುಗಳನ್ನು ಹೆಚ್ಚಾಗಿ ಸಾಕ್ತಿದ್ರಂತೆ. ಹಾಗಾಗಿ ಇಲ್ಲಿ ಕವಲೆದುರ್ಗ ಅಂತ ಈ ಹೆಸರು ಬಂದಿದೆ ಅಂತ ಹೇಳ್ತಾರೆ. ಈ ಕವಲೆದುರ್ಗ ಕೋಟೆಯ ರಾಜರ ಆಡಳಿತ ವ್ಯಾಪ್ತಿ ಎಷ್ಟಿತ್ತಪ್ಪ ಅಂದರೆ, ಮಲೆನಾಡಿನ ಶಿವಮೊಗ್ಗದಿಂದ ಹಿಡಿದು ಕರಾವಳಿ ಪ್ರದೇಶ ಆದ ಮಂಗಳೂರು ಹಾಗೆ ಕೇರಳದ ಕಾಸರಗೋಡುವರೆಗೂ ಇವರ ವ್ಯಾಪ್ತಿ ಇತ್ತು. ಹಾಗಾದರೆ ಯಾರಪ್ಪ ಅಂದರೆ ಇವ್ರನ್ನ ಕೆಳದಿಯ ರಾಜರು ಅಂತ ಕರಿತಿದ್ರು, ಅಥವಾ keladi samstana ಅಂತ ಕರಿತಾ ಇದ್ರು. ನಮ್ಮ ದಕ್ಷಿಣ ಭಾರತದಲ್ಲಿ ಹಲವಾರು ರಾಜಮನೆತನಗಳು ಆಳ್ವಿಕೆ ಮಾಡಿದ್ದಾರೆ. ಆದರೆ ಈ keladi samstana ದ ಹೆಸರು ನಿಮಗೆ ಇತಿಹಾಸದಲ್ಲಿ ಕೇಳಿ ಬರೋದು ಬಹಳಷ್ಟು ಕಡಿಮೆ. ಇವರು ಸಹ ಎಲ್ಲ ರಾಜರುಗಳಂತೆ ಪರಾಕ್ರಮಿಗಳು, ಶೂರರು ಆಗಿದ್ದರು. ಆದರೆ ಇವರ ಮನೆತನದ ಹೆಸರು ಕೇಳಿ ಬರೋದು ಯಾಕಪ್ಪ ಕಡಿಮೆ ಅಂದರೆ, ಇವರು ತಮ್ಮ ಬಗ್ಗೆ ಎಲ್ಲೂ ಹೇಳ್ಕೊಂಡ್ಲಿಕ್ಕೆ ಹೋಗಿಲ್ಲ. ಅಂದರೆ ಯಾವುದೇ ಶಾಸನಗಳನ್ನಾಗಲಿ ಕೆತ್ತನೆಗಳನ್ನಾಗಲಿ ಇವರ ಪರಾಕ್ರಮದ ಬಗ್ಗೆ ತಿಳಿಸಿಲ್ಲ.
ನಾವೀಗ ಇವರ ಇತಿಹಾಸನ ತಿಳ್ಕೊಳ್ತಾ ಹೋಗೋಣ. ಸುಮಾರು ಒಂಬತ್ತನೇ ಶತಮಾನದಲ್ಲಿ ಈ ಕೋಟೆಯನ್ನು ಬಿಳಗುತ್ತಿ ನಾಯಕರು ಕಟ್ಟಿಸಿದ್ರು ಅಂತ ನಮಗೆ ಇತಿಹಾಸದಲ್ಲಿ ತಿಳಿದು ಬರುತ್ತೆ. ಸ್ನೇಹಿತರೆ, ನಾವು ಈ ಕೋಟೆ ಬಗ್ಗೆ ತಿಳ್ಕೊಳಕ್ಕಿಂತ ಮೊದಲು ಈ keladi samstana ದ ಸ್ಥಾಪಕರು ಯಾರು, ಹೇಗೆ ಸ್ಥಾಪನೆ ಆಯಿತು ಅಂತ ಒಂಚೂರು ತಿಳಿಸಿಬಿಡ್ತೀನಿ. ಈ keladi samstana ದ ಸ್ಥಾಪಕರು ಚೌಡಪ್ಪ ಮತ್ತು ಭದ್ರಪ್ಪ ಎನ್ನುವರು. ಇವರು ಜಮೀನಿನಲ್ಲಿ ಸಿಕ್ಕ ನಿಧಿಯಿಂದ ತುಂಬ ಶ್ರೀಮಂತರಾಗಿರ್ತಾರೆ. ಇವರು ಈ ಭಾಗದಲ್ಲಿ ಅಲ್ಲದೆ ಅಕ್ಕಪಕ್ಕದಲ್ಲಿ ಸಹ ಇವರು ಹಿಡಿತವನ್ನು ಹೊಂದಿರ್ತಾರೆ. ಇವರು ಮೊದಲಿಗೆ ಒಂದು ನಾಲ್ಕಾರು ಊರುಗಳನ್ನು ಸೇರಿಸ್ಕೊಂಡು ಕೆಳದಿಪುರ ಅಂತ ಸ್ಥಾಪನೆ ಮಾಡ್ಕೊತಾರೆ. ನಂತರ ಈ ಭಾಗದಲ್ಲಿ ಇವರು ತುಂಬ ಶಕ್ತಿಶಾಲಿಗಳಾಗಿ ಬೆಳೀತಿರ್ತಾರೆ. ಹೀಗೆ ಕೆಳದಿಪುರದಿಂದ ಕೆಳದಿ ಸಾಮ್ರಾಜ್ಯವನ್ನಾಗಿ ವಿಸ್ತರಣೆ ಮಾಡ್ತಾ ಹೋಗ್ತಾರೆ. ಸ್ನೇಹಿತರೆ, ನೀವು ನೋಡ್ಬೋದು ಕಲ್ಲಿನ ಸೈಡಲ್ಲಿ ವಾಲ್ ಎಲ್ಲ ಹೇಗೆ ಕಟ್ಟಿದ್ದಾರೆ ಅಂತ. ನೀವು ನಡ್ಕೊಂಡು ಹೋಗೋ ಉದ್ದಕ್ಕೂ ಇದೇ ರೀತಿ ಸಿಗುತ್ತೆ ನಿಮಗೆ. ದೂರದಲ್ಲಿ ಕೋಟೆಯನ್ನು ಕಾಣ್ತಾ ಇದೆ ನೋಡಿ, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ಕೋಟೆ. ಇಲ್ಲಿಂದ ಇದು ಐದು ಸುತ್ತಿನ ಕೋಟೆ ಆಗಿರುತ್ತೆ. ನಿಮಗೆ ಈ ಕೋಟೆಯ ಒಳಗೆ ಹೋದ್ಮೇಲೆ ನಿಮಗೆ ಅದ್ರದ್ದು ಚಿತ್ರಣ ಹೇಗಿದೆ ಅಂತ ನಾನು ಕ್ಲೀನಾಗಿ ತೋರಿಸ್ತೀನಿ ಮತ್ತೆ. ಸ್ನೇಹಿತರೆ, keladi raja ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡ್ತಾ ಕೆಳದಿ, ಇಕ್ಕೇರಿ, ಬಿದನೂರಿನಲ್ಲಿ ಕೋಟೆಯಲ್ಲಿ ತನ್ನ ರಾಜ್ಯಭಾರಗಳನ್ನು ಮಾಡ್ತಾ ಬರ್ತಾರೆ. ಇದರಲ್ಲಿ keladi ಸಂಸ್ಥಾನದವರಿಗೆ ಒಂದು ಸಮಸ್ಯೆ ಏನಪ್ಪ ಅಂದರೆ, ಈ ಕೆಳದಿ ಮತ್ತು ಇಕ್ಕೇರಿನಲ್ಲಿ ಬೇರೆ ಸೈನ್ಯದವರಿಂದ ಪದೇ ಪದೇ ಇವ್ರ ಸೈನ್ಯದ ಮೇಲೆ ದಾಳಿ ನಡೆಯುತ್ತೆ. ಈ ಸಮಯದಲ್ಲಿ keladi ಸಂಸ್ಥಾನದ ರಾಜನಾಗಿದ್ದ ಹಿರಿಯ ವೆಂಕಟಪ್ಪ ನಾಯ್ಕ ಅವರು ಬೇರೆ ಸುರಕ್ಷಿತ ಜಾಗನ ಹುಡುಕ್ತಾ ಇರ್ತಾರೆ. ಈ ಸಮಯದಲ್ಲಿ ವೆಂಕಟಪ್ಪ ನಾಯ್ಕ ಅವರ ಕಣ್ಣಿಗೆ ಬಿದ್ದಿದ್ದು ಕವಲೆದುರ್ಗ. ಈ ಸಮಯದಲ್ಲಿ ಇಲ್ಲಿ ತೊಲೆತಮ್ಮ ಮತ್ತು ಮುಂಡಿಗೆ ತಮ್ಮ ಎಂಬ ಇಬ್ಬರು ಪಾಳೆಗಾರ ಸಹೋದರರು ಈ ಜಾಗದ ಮೇಲೆ ಅಧಿಕಾರ ಹೊಂದಿರ್ತಾರೆ. ಈ ಸಹೋದರರ ಸ್ವಾಧೀನದಲ್ಲಿದ್ದ ಜಾಗವನ್ನು ಹಿರಿಯ ವೆಂಕಟಪ್ಪ ನಾಯಕ ಅವರು ವಶಪಡಿಸ್ಕೊಳ್ತಾರೆ. ಈ ವಶಪಡಿಸಿಕೊಂಡ ಜಾಗಕ್ಕೆ ಭುವನಗಿರಿ ದುರ್ಗ ಅಂತ ಹೊಸ ಹೆಸರು ನಾಮಕರಣ ಮಾಡ್ತಾರೆ. ಸ್ನೇಹಿತರೆ, ನೀವು ಈ ಕಲ್ಲುಗಳನ್ನು ನೋಡ್ಬೋದು. ಒಂದೊಂದು ಕಲ್ಲು ಎಷ್ಟೆಷ್ಟು ದಪ್ಪ ಇದೆ ಅಂತ ನೋಡ್ಬೋದು. ಸಾಧಾರಣ ಒಂದೊಂದು ಕಲ್ಲು ನೂರಾರು ಕೆ ಜಿ ವೆಯ್ಟ್ ಇದೆ. ಇದನ್ನು ಆಗಿನ ಕಾಲದಲ್ಲಿ ಹೇಗೆ ಕಟ್ಟಿರ್ಬೋದು ಅಂತ ಯೋಚನೆ ಮಾಡಿ. ಇದು ಮತ್ತು ಈ ಕಲ್ಲುಗಳನ್ನು ಒಂದು ಕಲ್ಲಿಂದ ಒಂದು ಕಲ್ಲು ಜಾಯಿಂಟಿಗೆ ಸುಣ್ಣ ಮತ್ತು ಬೆಲ್ಲನ ಸೇರಿಸಿ ಕಟ್ಟಿದ್ದಾರೆ. ಹಿಂದೆ ಎಲ್ಲ ಸೇತುವೆ ಕಟ್ತಿದ್ರಲ್ಲ, ಆ ಟೈಪು. ಈ ಕಲ್ಲಿನ ಸಾಮ್ರಾಜ್ಯದ ಮಧ್ಯೆ ನಡ್ಕೊಂಡು ಹೋಗೋದೇ ಒಂದು ರೋಮಾಂಚನಕಾರಿ ಅಂತ ಹೇಳ್ಬೋದು.
ನಾನಿದು ಐದು ಸುತ್ತಿನ ಕೋಟೆ ಅಂತ ಹೇಳಿದೆ. ಒಂದೊಂದು ಸುತ್ತಿಗೂ ಒಂದೊಂದು ಪ್ರವೇಶ ದ್ವಾರ ಇದೆ. ಪ್ರತಿಯೊಂದು ಪ್ರವೇಶ ದ್ವಾರದಲ್ಲೂ ನೀವೀಗ ನೋಡ್ತಿರುವ ಒಂದು ಹೋಲ್ ಟೈಪು ಇರುತ್ತೆ ಎಲ್ಲ ಇದರಲ್ಲೂ. ಅದು ಮೋಸ್ಟ್ಲಿ ಶತ್ರು ಸೈನ್ಯದ ಮೇಲೆ ಕಣ್ಣಿಡಲಿಕ್ಕೆ ಮತ್ತು ಶತ್ರು ಸೈನ್ಯದ ಮೇಲೆ ದಾಳಿ ಮಾಡಲಿಕ್ಕೆ, ಪಿರಂಗಿ ದಾಳಿ ಹೀಗೆಲ್ಲ ಮಾಡಲಿಕ್ಕೆ ಇಂಥ ಒಂದು ಹೋಲ್ಗಳನ್ನ ಬಿಟ್ಟಿರ್ತಾರೆ. ನಾನಿಲ್ಲಿ ಎಷ್ಟೇ ಹೇಳಿದ್ರೂ ನೀವಿಲ್ಲಿ ಬಂದು ನೋಡಿದ್ರೇ ನಿಮಗೆ ಅರ್ಥ ಆಗುತ್ತೆ. ನಾವೀಗ ಫಸ್ಟ್ ಒಂದು ಸುತ್ತನ್ನು ದಾಟಿ ಮುಂದೆ ಬಂದಿದ್ದೀವಿ. ಈಗಲೇ ತುಂಬ ಹೈಟಲ್ಲಿದ್ದೀವಿ ಅಂತ ಅನಿಸುತ್ತೆ. ಕೆಳದಿ ರಾಜರಲ್ಲಿ ಸ್ವಲ್ಪ ಫೇಮಸ್ ಆದ ರಾಜರುಗಳು ಯಾರಪ್ಪ ಅಂದರೆ ವೆಂಕಟಪ್ಪ ನಾಯಕರು, ದೊಡ್ಡ ಸಂಕಣ್ಣ ನಾಯಕ, ಶಿವಪ್ಪ ನಾಯಕ, ಬಸಪ್ಪ ನಾಯಕ ಮತ್ತು ರಾಣಿ ಚೆನ್ನಮ್ಮಾಜಿ. ಸ್ನೇಹಿತರೆ, ಹಿರಿಯ ವೆಂಕಟಪ್ಪ ನಾಯಕನ ಕಾಲದವರೆಗೂ ಈ ಕೆಳದಿ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯದ ಅಧೀನದಲ್ಲಿತ್ತು. ಹಿರಿಯ ವೆಂಕಟಪ್ಪನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯ ಅಳಿವಿನಂಚಿಗೆ ಬರಲಿಕ್ಕೆ ಶುರು ಆಯಿತು. ಇಲ್ಲಿಯ ನಂತರ ಕೆಳದಿ ಸಾಮ್ರಾಜ್ಯ ಸ್ವತಂತ್ರ ಸಂಸ್ಥಾನ ಆಯಿತು. ಅಂದರೆ ಸ್ವತಂತ್ರವಾಗಿ ಇವರು ರಾಜ್ಯಭಾರ ಮಾಡಲು ಶುರು ಮಾಡ್ತಾರೆ. ಸ್ನೇಹಿತರೆ, ಪ್ರವೇಶ ದ್ವಾರ ನೋಡಿ ಹೇಗೆ ಕಾಣುತ್ತೆ ದೂರದಿಂದ. ಎರಡು ಕಡೆ ಕಲ್ಲಿನ ಗೋಡೆ ಇದೆ, ದೃಢವಾದ ಗೋಡೆ ಅಂತಲೇ ಹೇಳ್ಬೋದು. ಇನ್ನು ವೆಂಕಟಪ್ಪನ ಕಾಲದಲ್ಲಿ ಶಿವಮೊಗ್ಗದಿಂದ ಕೇರಳ, ಕಾಸರಗೋಡು, ಗೋವಾದವರೆಗೆ ಕರಾವಳಿ ಭಾಗಗಳನ್ನು ಸೇರಿ ಆಳ್ವಿಕೆ ಮಾಡಿದರು. ಇದು ಕೊಡಗು, ಚಿಕ್ಕಮಗಳೂರು ಈ ಕಡೆನೂ ಭಾಗನೂ ಸ್ವಲ್ಪ ಸೇರಿ ಬರುತ್ತೆ. ಬಿದನೂರು ನಗರದಲ್ಲಿ ಶಿವಪ್ಪ ನಾಯಕನಿಗೆ ಪಟ್ಟಾಭಿಷೇಕ ಆಗುತ್ತೆ. ಬಿದನೂರು ಅಂದರೆ ಇವಾಗಿರುವ nagara kote. ಈ ನಗರ ಕೋಟೆಯನ್ನು ರಾಜಧಾನಿಯನ್ನಾಗಿ ಮಾಡ್ಕೊಂಡಿದ್ದ. ಈ ಕಡೆ ಕವಲದುರ್ಗವನ್ನು ಉಪರಾಜಧಾನಿಯನ್ನಾಗಿ ಮಾಡ್ಕೊಂಡಿದ್ರು. ಶಿವಪ್ಪ ನಾಯಕನ ನಂತರ rani chennammaji ಮಹಾರಾಣಿ ಆಗ್ತಾಳೆ. ಈ ಚೆನ್ನಮ್ಮಾಜಿ ಸೋಮಶೇಖರ ನಾಯಕ ಎನ್ನುವ ರಾಜನ ಹೆಂಡತಿಯಾಗಿರ್ತಾಳೆ. ಗಂಡ ಸತ್ತ ನಂತರ ಧೃತಿಗೆಡದೆ ಚೆನ್ನಮ್ಮಾಜಿ ಅಧಿಕಾರ ವಹಿಸ್ಕೊಂಡು ಕವಲೆದುರ್ಗವನ್ನು ರಾಜಧಾನಿಯನ್ನಾಗಿ ಮಾಡ್ಕೊತಾಳೆ. ಈ ಪ್ರವೇಶ ದ್ವಾರದ ಒಳಗಡೆ ಬಂದಾಗ ನಿಮಗೆ ಮೇಲ್ಗಡೆ ಎರಡು ಕಡೆ ಕಲ್ಲುಗಳು ನಿಲ್ಲಿಸಿರೋದು ಕಾಣುತ್ತೆ. ಅಲ್ಲಿ ಕಾವಲು ಗೋಪುರ ಅಥವಾ ಛಾವಣಿ ಎಲ್ಲ ಇತ್ತು, ಅದೆಲ್ಲ ಈಗ ಬಿದ್ದೋಗಿದೆ.
ಒಂದೊಂದು ದ್ವಾರ ದಾಟಿದಾಗಲೂ ಮತ್ತೆ ಇಷ್ಟು ಎತ್ತರ ಹತ್ತಲಿಕ್ಕೆ ಇರುತ್ತೆ. ನೋಡಿ ಎಷ್ಟು ಹೈಟಲ್ಲಿ ಕೋಟೆ ಇರ್ಬೋದು ಅಂತ ನೀವೇ ಯೋಚನೆ ಮಾಡಿ. ಒಂದೊಂದು ಸುತ್ತು ದಾಟಿದಾಗಲೂ ತುಂಬ ಹತ್ತಲಿಕ್ಕಿರುತ್ತೆ ಮುಂದೆ. ಸ್ನೇಹಿತರೆ, ನೀವು ಈ ಕೋಟೆನ ನೋಡಿ ಖುಷಿ ಪಡೋದಲ್ಲದೆ ನೀವು ಟ್ರೆಕ್ಕಿಂಗ್ ಮಾಡಿ ಸಹ ಖುಷಿ ಪಡ್ಬೋದು ತುಂಬ. ಆದರೆ ನೀವಿಲ್ಲಿ ತಗೊಂಡು ಬಂದ ಲಗೇಜ್ ಪ್ಯಾಕ್ಗಳು, ನೀರು ಬಾಟ್ಲುಗಳು ಇವನ್ನೆಲ್ಲ ಇಲ್ಲಿ ಬಿಸಾಕಾಗಿಲ್ಲ. ಇದನ್ನೆಲ್ಲ ನೀವು ವಾಪಸ್ಸೇ ತಗೊಂಡೋಗ್ಬೇಕಾಗತ್ತೆ. ಹಾಗೇನಾದ್ರು ಮಾಡಿದ್ರೆ ನೀವು ಇಲ್ಲಿ ಫೈನ್ ಹಾಕಲಿಕ್ಕೆ ಜನನೂ ಇರ್ತಾರೆ. ಸ್ನೇಹಿತರೆ, ಈ ಚೆನ್ನಮ್ಮಾಜಿ ಅಧಿಕಾರ ವಹಿಸ್ಕೊಂಡಾಗ ಒಂದು ಘಟನೆ ನಡೆಯುತ್ತೆ. ಶಿವಾಜಿ ಮಹಾರಾಜು ನಮ್ಮೆಲ್ಲರಿಗೂ ಗೊತ್ತಿರುವಂಥ ಹಿಂದೂ ಕಲಿ. ಇವನ ಮಗನಾದ ರಾಜಾರಾಮರಿಗೆ ಈ ಚೆನ್ನಮ್ಮಾಜಿ ಆಶ್ರಯ ನೀಡ್ತಾಳೆ. ಈ ವಿಷಯ hyder ali ಸೈನ್ಯಕ್ಕೆ ಗೊತ್ತಾಗಿ ಕವಲೆದುರ್ಗದ ಮೇಲೆ ದಾಳಿ ಮಾಡಲಿಕ್ಕೋಸ್ಕರ ಬರ್ತಾರೆ. ಹಿಂದೆ ಸುಮಾರು ಸಲ hyder ali ಸೈನ್ಯ ಈ ಕವಲೆದುರ್ಗದ ಮೇಲೆ ದಾಳಿ ಮಾಡಿದ್ರೂ ಅವ್ರ ಹತ್ರ ಈ ಕವಲೆದುರ್ಗನ ವಶಪಡಿಸ್ಕೊಳ್ಲಿಕ್ಕೆ ಆಗಿಲ್ಲ. ಈ ಮೊಘಲರ ದಾಳಿಯ ಮಧ್ಯೆನೂ ಈ ರಾಜಾರಾಮ ಅವರನ್ನು ಜಿಂಜಿ ಫೋರ್ಟಿಗೆ ಯಶಸ್ವಿಯಾಗಿ ಕಳಿಸಿಕೊಡ್ತಾಳೆ. ಚೆನ್ನಮ್ಮಾಜಿಯ ಜೊತೆ ಯುದ್ಧ ಮಾಡಿದ ಮೊಘಲರ ಸೈನ್ಯವು ಇಲ್ಲಿಂದ ಓಡಿ ಹೋಗುತ್ತೆ. ಪ್ರತಿಯೊಂದು ಪ್ರವೇಶ ದ್ವಾರದಲ್ಲೂ ಎರಡೆರಡು ಬಾಗಿಲಿದೆ. ಒಂದು ರಾಜದ್ವಾರ ಆದರೆ ಇನ್ನೊಂದು ದಿಡ್ಡಿ ಬಾಗಿಲು ಅಂತ ಕರೀತಾರೆ. ಈ ರಾಜದ್ವಾರ ಏನಪ್ಪ ಅಂದರೆ ಇದು ರಾಜರುಗಳು ಬರಲಿಕ್ಕೆ, ಆಮೇಲೆ ಆನೆಗಳು ಕುದುರೆಗಳು ಎಲ್ಲ ಒಳಗಡೆ ಬರಲಿಕ್ಕೆ, ಆನೆ ಮೇಲೆ ಕುದುರೆ ಮೇಲೆ ಐಟಮ್ ತಗೊಂಡು ಬಂದಾಗ ಒಳಗಡೆ ಬರಲಿಕ್ಕೆಲ್ಲ ಉಪಯೋಗಿಸ್ತಾ ಇದ್ದರು. ಮತ್ತು ಹಬ್ಬ ಜಾತ್ರೆಗಳಲ್ಲಿ ಈ ಮೇಯ್ನ್ ದ್ವಾರನ ಓಪನ್ ಮಾಡ್ತಾಯಿದ್ರು. ಮತ್ತು ಈ ದಿಡ್ಡಿ ಬಾಗಿಲು ಅಂತ ಏನು ಹೇಳಿದೆ, ಅದು ಸಾಮಾನ್ಯ ಜನರು ಓಡಾಡಲಿಕ್ಕೆ ಮತ್ತು ಸೈನಿಕರು ಓಡಾಡಲಿಕ್ಕೆ, ಸೈನಿಕರು ಕಾವಲು ಕಾಯಲಿಕ್ಕೆ ಇದಕ್ಕೆಲ್ಲ ಉಪಯೋಗಿಸ್ಕೊತಿದ್ರು. ನೋಡಿ, ಈಗ ಇನ್ನೊಂದು ಪ್ರವೇಶ ದ್ವಾರ ದಾಟಿದ್ವಿ. ಈಗ ಮತ್ತೆ ಒಂದಷ್ಟು ದೂರ ನಡ್ಕೊಂಡು ಹೋಗ್ಬೇಕು. ಇದು ಮೂರು ಸಾವಿರ ಅಡಿ ಎತ್ತರದಲ್ಲಿರುವ ಶತ್ರುಗಳು ಭೇದಿಸಲಾಗದ ಅಭೇದ್ಯ ಕೋಟೆ ಅಂತಲೇ ಹೆಸರಾಗಿತ್ತು. ಅದಕ್ಕೋಸ್ಕರನೇ ಇಷ್ಟು ಹೈಟ್ ಇದೆ. kavaledurga kote ಆಳಿದ ಇನ್ನೊಬ್ಬ ರಾಜ ಅಂದರೆ ಅದು ಬಸಪ್ಪ ನಾಯಕ. ಇವನ ಆಡಳಿತದಲ್ಲಿ ಬರೀ ಯುದ್ಧಗಳೇ ಜಾಸ್ತಿ ಆಗಿದೆ. ಬರೀ ಯುದ್ಧಗಳೇ ಆಗಿದ್ದರಿಂದ ಇವನ ಆಳ್ವಿಕೆಯಲ್ಲಿ ಅಂಥ ಇಂಪಾರ್ಟೆಂಟ್ ಅಭಿವೃದ್ಧಿ ಏನೂ ಆಗಿಲ್ಲ ಅಂತಲೇ ಹೇಳ್ಬೋದು. ಇವರ ನಂತರ ಚೆನ್ನಬಸವನ ನಾಯಕ ಎನ್ನುವವನು ರಾಜ ಆಗ್ತಾನೆ. ಇವನ ಅಕಾಲ ಮರಣದಿಂದ ಇವನ ದತ್ತು ಮಗನ ತಾಯಿಯಾದ ವೀರಮ್ಮಾಜಿಗೆ ಪಟ್ಟಾಭಿಷೇಕ ಆಗುತ್ತೆ. ಈ ಸಮಯದಲ್ಲಿ ವೀರಮ್ಮಾಜಿ ರಾಣಿಗೆ ಹಿತಶತ್ರುಗಳು ಅಂದರೆ ಹೊರಗಿನವರ ಶತ್ರುಗಳಿಗಿಂತ ಒಳಗಿರುವ ಶತ್ರುಗಳೇ ಜಾಸ್ತಿ ಆಗ್ತಾರೆ. ಈ ಸಮಯದಲ್ಲಿ hyder aliಯು ಮತ್ತೊಮ್ಮೆ ದಂಡೆತ್ತಿ ಬರ್ತಾನೆ ಕವಲೆದುರ್ಗದ ಮೇಲೆ.
ಈ ಸಮಯದಲ್ಲಿ ಏನಾಗುತ್ತಪ್ಪ ಅಂದರೆ, ರಾಣಿಯ ಹಿತಶತ್ರುಗಳು ಅಂತ ಕರೆಸ್ಕೊಂಡವರು ಈ hyder ali ಯ ಜೊತೆ ಸೇರ್ಕೊಂಡ್ಬಿಟ್ಟು ಮಸಲತ್ತು ಮಾಡ್ತಾರೆ. ಈ ಸಮಯವನ್ನೇ ಕಾಯ್ತಿದ್ದ hyder ali ಯು ಕವಲೆದುರ್ಗದ ಮೇಲೆ ದಾಳಿ ಮಾಡೇ ಬಿಡ್ತಾನೆ. ಈ hyder ali ಮತ್ತು tippu sultan ನ ದಾಳಿಗೆ ಒಳಗಾದ ಕೋಟೆ ಒಳಗೆಲ್ಲ ಪುಡಿ ಪುಡಿ ಆಗಿಬಿಡುತ್ತೆ. ಇವರು ದಾಳಿ ಮಾಡಿದ ಮೇಲೆ ಅರಮನೆ, ಕೋಟೆ ಎಲ್ಲದನ್ನು ಪುಡಿ ಪುಡಿ ಮಾಡ್ತಾರೆ. ಈ ಯುದ್ಧದಲ್ಲಿ ಅರಮನೆ ಅಥವಾ ಕೋಟೆ ಒಳಗಡೆ ಮೂರು ತಿಂಗಳು ಬೆಂಕಿ ಉರಿದಿದೆ ಅಂತ ಈ ಲೋಕಲ್ನವ್ರು ಹೇಳ್ತಾರೆ. ಸ್ನೇಹಿತರೆ, ಇಲ್ಲಿಗೆ ಸುಮಾರು ಇನ್ನೂರ ಅರವತ್ತ್ನಾಲ್ಕು ವರ್ಷ ಆಳಿದ keladi samstana ಇಲ್ಲಿಗೆ ಕೊನೆ ಆಗುತ್ತೆ. ನೀವು ಕೇಳ್ಬೋದು, keladi ಸಂಸ್ಥಾನದವರು ಈಗ ಯಾರೂ ಇಲ್ವಾ ಅಂತ ಕೇಳ್ಬೋದು. ಈಗ ಇವರೆಲ್ಲರೂ ಜನಸಾಮಾನ್ಯರಲ್ಲಿ ಬೆರೆತು ಎಲ್ಲರೂ ಜನಸಾಮಾನ್ಯರಲ್ಲಿ ಒಬ್ಬರು ಆಗಿ ಹೋಗಿದ್ದಾರೆ. ಅಂದರೆ ಇವರ ವಂಶದವರು. hyder ali ಯು ನಂತರ ಮೈಸೂರು ಸಂಸ್ಥಾನದೊಂದಿಗೆ ವಿಲೀನ ಮಾಡ್ಕೊಳ್ತಾನೆ ಈ ಕವಲೆದುರ್ಗನ. ಈ ಊರಿಗೆ ಹೆಸರು ಸಹ ಚೇಂಜ್ ಮಾಡ್ತಾನೆ. ಈ ಕವಲೆದುರ್ಗವನ್ನು ತೆಗೆದು ಹೈದರ್ ನಗರ ಅಂತ ಮರುನಾಮಕರಣ ಮಾಡ್ತಾನೆ. ಸ್ನೇಹಿತರೆ, ನಾನು ಆವಾಗಲೇ ಹೇಳ್ದಾಗೆ ನೋಡಿ, ಇದೇ ದಿಡ್ಡಿ ಬಾಗಿಲು ಬಲ್ಲೆ ಸೈಡ್ ಕಾಣ್ತಾ ಇದೆ ನೋಡಿ. ಇದು ಮುಖ್ಯ ದ್ವಾರ. ಇದು ಕೋಟೆ ನೋಡ್ಬೋದು. ಕೋಟೆ ಮೇಲ್ಗಡೆ ಛಾವಣಿ ಎಲ್ಲ ಬಿದ್ದೋಗಿ ಬರೀ ಅವಶೇಷ ಥರ ಇದೆ. ಇದೆಲ್ಲ ಸೈನಿಕರು ಕಾವಲು ಕಾಯಲಿಕ್ಕೆ. ಇದು ನೋಡಿ, ಪ್ರವೇಶ ದ್ವಾರದಲ್ಲಿ ಒಂದು ದೇವ್ರದ್ದು ಇದಿದೆ, ಆಂಜನೇಯ ಸ್ವಾಮಿದು. keladi ಸಂಸ್ಥಾನದ ರಾಜರು ಹಿಂದೂಗಳೇ ಆದರೂ ಇವರು ವೀರಶೈವವನ್ನು ಫಾಲೋ ಮಾಡ್ತಾಯಿದ್ರು. ಸ್ನೇಹಿತರೆ, ಈ ಕೋಟೆಯ ಒಳಗೆ ಸುಮಾರು ಹದಿನೈದು ದೇವಾಲಯಗಳು ಇದ್ವು ಅಂತ ಹೇಳಲಾಗುತ್ತೆ. ಆದರೆ ಅದರಲ್ಲಿ ಈಗ ಇರೋದು ಬರೇ ಮೂರೇ ಮೂರು ದೇವಾಲಯಗಳು ಮಾತ್ರ. ಅದೀಗ ಮೂರು ದೇವಾಲಯ ಯಾವುದಪ್ಪ ಅಂದರೆ, ಒಂದು ಕಾಶಿ ವಿಶ್ವನಾಥ ದೇವಾಲಯ, ಇನ್ನೊಂದು ಶಿಖರೇಶ್ವರ ದೇವಾಲಯ, ಇನ್ನೊಂದು ಲಕ್ಷ್ಮೀನಾರಾಯಣ ದೇವರು. ಇವು ಮೂರೇ ದೇವಾಲಯಗಳು ಈಗ ಸದ್ಯಕ್ಕೆ ಉಳ್ಕೊಂಡಿದೆ. ಬಂಡೆ ಮೇಲೆ ಎಷ್ಟು ಎತ್ತರ ಬಂದಿದ್ದೀವಿ ನೋಡಿ. ಇದು ಬಂಡೆ ಮೇಲೆ ಲಾಸ್ಟ್ ಪಾಯಿಂಟ್ ಹತ್ತತ್ರ ಬಂದಿದ್ದೀವಿ. ಎಷ್ಟು ಡೌನಲ್ಲಿದೆ ನೋಡಿ. ಇದು ಒಂದು ಸುತ್ತಿನ ಕೋಟೆಗೆ ಮೇಲೆ ಹತ್ತು ಬರಲಿಕ್ಕೆ ಇಷ್ಟೇ ಎತ್ತರ ಬಂದಿದ್ದೀವಿ. ಇಂಥದ್ದು ನಾವು ಐದು ಸುತ್ತು ಮೇಲೆ ಬಂದಿದ್ದೀವಿ. ಸ್ನೇಹಿತರೆ, ನೀವು ಇಷ್ಟು ಎತ್ತರ ಹೇಗೆ ಐಟಮ್ಗಳನ್ನೆಲ್ಲ ತಗೊಂಡು ಬರ್ಬೋದು ಅಂತ ಯೋಚನೆ ಮಾಡ್ಬೋದು. ಇವರು ಆವಾಗ ಉಪಯೋಗಿಸ್ತಿದ್ದಿದ್ದು ಒಂದು ಆನೆನ, ಇನ್ನೊಂದು ಕುದುರೆನ. ನೀವು ಏನೇ ಹೊರಗಡೆಯಿಂದ ಐಟಮ್ ತರಬೇಕಂದ್ರೂ ಅವೆರಡರ ಮೂಲಕ ತರ್ತಾಯಿದ್ರು.
ಸ್ನೇಹಿತರೆ, ಇದೇ ನೋಡಿ ಕಾಶಿ ವಿಶ್ವನಾಥ ಟೆಂಪಲ್ಲು. ಇದ್ರ ಸ್ಪೆಷಲ್ ಏನಪ್ಪ ಅಂದರೆ, ನೀವು ದೇವಸ್ಥಾನದ ಎದುರುಗಡೆ ಎರಡು ಗರುಡಗಂಬ ನೋಡ್ತಾ ಇದ್ದೀರಿ. ಸಾಧಾರಣವಾಗಿ ಎಲ್ಲ ದೇವಸ್ಥಾನದ ಎದುರುಗಡೆ ಒಂದು ಗರುಡಗಂಬ ಇರುತ್ತೆ. ಈ ದೇವಸ್ಥಾನದಲ್ಲಿ ಎರಡು ಗರುಡಗಂಬ ಇದೆ. ಈ ರೀತಿ ಗರುಡಗಂಬ ನಿಮಗೆ ನೋಡ್ಲಿಕ್ಕೆ ಸಿಗೋದು ಕಾಶಿನಲ್ಲಿರುವ ದೇವಾಲಯದಲ್ಲಿ. ಅದು ಬಿಟ್ಟರೆ ಇಲ್ಲಿರುವ ದೇವಾಲಯದಲ್ಲೇ ಈ ರೀತಿ ಎರಡು ಗರುಡಗಂಬ ನೋಡ್ಲಿಕ್ಕೆ ಸಿಗೋದು, ಮತ್ತೆಲ್ಲೂ ನೋಡ್ಲಿಕ್ಕೆ ಸಿಗಲ್ಲ. ನೋಡೋಣ, ದೇವಸ್ಥಾನದ ಒಳಗಡೆ ಹೋಗಿ ಹೇಗಿದೆ ಅಂತ ನೋಡೋಣ. ದೇವಸ್ಥಾನದ ಕಲ್ಲಿನ ಮೇಲೆಲ್ಲ ಕೆತ್ತನೆ ಮಾಡಿದ್ದಾರೆ. ದೇವಸ್ಥಾನ ತುಂಬ ನೀಟಾಗಿದೆ. ಅಂದರೆ ಇದೊಂದು ಅವರ ದಾಳಿಯಿಂದ ಅದು ಹೇಗೆ ಬಚಾವಾಯಿತು ಅಂತ ಗೊತ್ತಿಲ್ಲ. ದೇವಸ್ಥಾನದ ಪಕ್ಕದಲ್ಲಿ ರಾಜರ ಕಾಲದಲ್ಲಿ ತುಲಾಭಾರ ಮಾಡ್ತಾ ಇದ್ದ ಜಾಗನೂ ಇದೆ. ದೇವಸ್ಥಾನದ ವಿಗ್ರಹ ಕೆತ್ತಗಳ ಕೆತ್ತನೆ ಎಲ್ಲ ಹೊರಗಡೆ ಕೆತ್ತನೆ ತುಂಬ ಚೆನ್ನಾಗಿದೆ. ಕೆಲವೊಂದು ಹೊಯ್ಸಳರ ಶೈಲಿನಲ್ಲೂ ಇದೆ. ದೇವಸ್ಥಾನದಲ್ಲಿ ಹಾವು ಮತ್ತು ಸೂರ್ಯ ಇದರ ಕೆತ್ತನೆ ಎಲ್ಲ ಇದೆ. ಇದಕ್ಕೆ ಇದರ ಬಗ್ಗೆನೇ ಒಂದೊಂದು ಕಥೆಗಳು ಲೋಕಲ್ನಲ್ಲಿ ಹೇಳ್ತಾರೆ. ಅದೇನೇ ಇರಲಿ, ನಾವು ದೇವಸ್ಥಾನನ ಕ್ಲೀನಾಗಿ ನೋಡ್ಕೊಂಡು ಬರೋಣ. ನೀವು ನೋಡ್ತಿರೋದು ದೇವಸ್ಥಾನದ ಒಳಗಡೆ ಇರುವ ಗ್ರಾನೈಟ್ ಶಿಲೆಯಿಂದ ಮಾಡಿರುವ ಶಿವಲಿಂಗ ಅನಿಸುತ್ತೆ. ಶಿವಲಿಂಗದ ಎದುರುಗಡೆ ಬಸವನ್ನು ನೋಡ್ಬೋದು. ಇದು ಕಾಶಿಯಿಂದ ತಂದ ಶಿವಲಿಂಗ ಅಂತಾನೆ ಹೇಳ್ತಾರೆ. ಸ್ನೇಹಿತರೆ, ಈ ಕವಲೆದುರ್ಗ keladi samstana ದ ನಾಲ್ಕನೇ ಹಾಗೂ ಕೊನೆಯ ರಾಜಧಾನಿ. hyder ali ಈ ಜಾಗನ ಮೈಸೂರು ಸಂಸ್ಥಾನದೊಂದಿಗೆ ವಿಲೀನ ಮಾಡ್ಕೊಂಡ ಮೇಲೆ ಇಲ್ಲಿ ಸೈನಿಕರನ್ನು ಕಾವಲಿಗೆ ಬಿಟ್ಟು ಹೋಗ್ತಾರೆ. ಈ ಸೈನಿಕರು ಕೋಟೆಯನ್ನು ಕಾವಲು ಕಾಯ್ತಾ ಇರ್ತಾರೆ. ಇದರಿಂದ ಈ ಕೋಟೆಗೆ ಕಾವಲು ದುರ್ಗ ಅಂತಲೇ ಹೆಸರು ಬಂತು. ಅದೇ ಮುಂದೆ ಕವಲೆದುರ್ಗ ಅಂತ ಆಗಿದೆ ಅಂತ ಹೇಳ್ತಾರೆ. ನೀವು ಅಲ್ಲಿ ಬೆಟ್ಟದ ಮೇಲ್ಗಡೆ ಒಂದು ದೇವಾಲಯ ನೋಡ್ಬೋದು. ಅದು ಲಕ್ಷ್ಮೀನಾರಾಯಣ ದೇವಾಲಯ. ನಾನು ಅಲ್ಲಿ ನಿಮಗೆ ಮೇಲೆ ಹೋಗಿ ತೋರಿಸ್ತೀನಿ. ನೀವು ಇಲ್ಲಿ ಎರಡು ಬಾವಿ ಟೈಪು ಕಲ್ಲಲ್ಲಿ ಮಾಡಿರೋದು ನೋಡಿರ್ಬೋದು. ಇದು ರಾಜ ಮಹಾರಾಜರು ತುಪ್ಪ ಮತ್ತು ಎಣ್ಣೆನ ಶೇಖರಣೆ ಮಾಡಲಿಕ್ಕೆ ಮಾಡಿದರು ಅಂತ ಹೇಳ್ತಾರೆ. ಒಂದು ಎಣ್ಣೆ ಬಾವಿ, ಇನ್ನೊಂದು ತುಪ್ಪದ ಬಾವಿ ಅಂತ ಕರೀತಾರೆ. ಬನ್ನಿ, ಬಂಡೆ ಮೇಲಿರುವ ದೇವಾಲಯಕ್ಕೆ ಹೋಗೋಣ. ಅಲ್ಲಿ ಹೇಗೆ ಕಾಣುತ್ತೆ ನೋಡೋಣ. ಇದ್ರ ಮೇಲೆ ಹತ್ತಲಿಕ್ಕೆ ಯಾವುದೇ ಮೆಟ್ಲುಗಳಿಲ್ಲ, ಹಾಗೆ ಹತ್ತಿ ಹೋಗಬೇಕಾಗತ್ತೆ. ಇದೇ ಲಕ್ಷ್ಮೀನಾರಾಯಣ ದೇವಾಲಯ. ಬನ್ನಿ, ಒಳಗಡೆ ದೇವರು ಹೇಗಿದೆ ನೋಡೋಣ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ.
ನಾವು ಇಂತಹ ಇತಿಹಾಸವನ್ನು ಮುಂದಿನ ತಲೆಮಾರಿನವರಿಗೆ ಉಳಿಸ್ಬೇಕಾಗಿದೆ. ಸ್ನೇಹಿತರೆ, ನಾವು ಎಷ್ಟು ಹೈಟಲ್ಲಿದ್ದೀವಿ ಅಂತ ಈಗ ಕರೆಕ್ಟಾಗಿ ಗೊತ್ತಾಗ್ತಿದೆ ನೋಡಿ. ಇಡೀ ಕೋರ್ಟೇನೆ ಕಾಣುತ್ತೆ ಇದ್ರ ಮೇಲೆ ಹತ್ತಿ ನಿಂತ್ಕೊಂಡ್ರೆ. ಈ ಬೆಟ್ಟದ ಮೇಲಿಂದ ಕಾಶಿ ವಿಶ್ವನಾಥ ಟೆಂಪಲ್ ಹೇಗೆ ಕಾಣ್ತಾ ಇದೆ ನೋಡಿ. ಎಷ್ಟು ಸುಸಜ್ಜಿತವಾಗಿ ಕಟ್ಟಿದ್ದಾರೆ ಅಂತ ನೀವು ನೋಡ್ಬೋದು. ಮುಂದೆ ಅರಮನೆ, ರಾಣಿ ಈಜುಕೊಳ ಎಲ್ಲ ಇದೆ. ಇದೆಲ್ಲ ಹಿಂದೆ ಹೇಗೆ ಎಷ್ಟು ಸುಸಜ್ಜಿತವಾಗಿ ಕಟ್ಟಿದ್ರು ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ಮೊದಲು ಈ ಕವಲೆದುರ್ಗ ತಾಲೂಕು ಕೇಂದ್ರ ಆಗಿತ್ತು. ನಂತರ ಈಗ thirthalli ಗೆ ಸ್ಥಳಾಂತರ ಮಾಡಿದ್ದಾರೆ. ಹಿಂದೆ ತಾಲೂಕು ಕೇಂದ್ರ ಆಗಿತ್ತು ಅಂದರೆ ನೀವು ಎಷ್ಟು ಇಂಪ್ರೂವ್ಮೆಂಟ್ ಇತ್ತು ಅಂತ ಯೋಚನೆ ಮಾಡ್ಬೋದು. ಮಹಾಭಾರತದಲ್ಲಿ ಈ ಜಾಗವನ್ನು ಕಾವ್ಯ ಕಾವನವೆಂದು ಕರೀತಿದ್ರು. ದಂತಕಥೆಯ ಪ್ರಕಾರ ಇದು ಪರಶುರಾಮ ಕ್ಷೇತ್ರ ಅಂತಲೂ ಕರೀತಾರೆ. ತ್ರೇತಾಯುಗದಲ್ಲಿ ಅಗಸ್ತ್ಯ ಮುನಿಗಳು ಇಲ್ಲಿ ವಾಸವಾಗಿದ್ದರು. ದ್ವಾಪರ ಯುಗದಲ್ಲಿ ಪಾಂಡವರು ಅಜ್ಞಾತವಾಸದಲ್ಲಿದ್ದಾಗ ಇಲ್ಲಿ ಕೆಲವು ಸಮಯ ತಂಗಿದ್ರು ಅಂತ ಹೇಳ್ತಾರೆ. ಇಲ್ಲಿ ಭೀಮನ ಗದೆಯಿಂದ ಹುಟ್ಟಿದ ಗದಾತೀರ್ಥ ಸಹ ಇದೆ. ನೀವು ಇಲ್ಲೊಂದು ಬಸವನ್ನ ನೋಡ್ಬೋದು. ಇಲ್ಲೊಂದು ಬಸವನ್ನ ಕೂರಿಸಿದ್ದಾರೆ. ಸ್ನೇಹಿತರೆ, ಈ ದ್ವಾರ ಏನಿದೆ, ಈ ಮಹಾದ್ವಾರ ಈ ಕೋಟೆಯ ಕೊನೆಯ ಮಹಾದ್ವಾರ ಆಗಿದೆ. ಇಲ್ಲಿ ಮುಂದೆ ಹೋದಾಗೆ ರಾಜರ ಅರಮನೆ, ಆಮೇಲೆ ದರ್ಬಾರ್ ಹಾಲು, ಟಂಕಸಾಲೆ ಇವೆಲ್ಲ ನೋಡ್ಲಿಕ್ಕೆ ಸಿಗುತ್ತೆ. ಮುಂದೆ ಹೋದರೆ ನಿಮಗೆ ಅರಮನೆಯ ಅವಶೇಷಗಳು ಎಲ್ಲ ಕಾಣುತ್ತೆ, ಅದನ್ನೆಲ್ಲ ತೋರಿಸ್ತೇನೆ. ಅದಕ್ಕಿಂತ ಮೊದಲು ಇಲ್ಲಿ ನಿಮಗೆ ಎರಡು ಟ್ಯಾಂಕ್ ಟೈಪ್ ಮಾಡಿದ್ದಾರೆ, ಕಲ್ಲಿನಿಂದ ಮಾಡಿರುವಂಥದ್ದು ಇದು. ಇದು ಕುದುರೆ ಮತ್ತು ಆನೆಗಳಿಗೆ ನೀರು ಕುಡಿಲಿಕ್ಕೆ ಮಾಡಿದ್ದಾರೆ ಅಂತ ಅನಿಸುತ್ತೆ. ನೋಡಿ ಅರಮನೆ ಹೇಗಿದೆ ಅಂತ, ಎಲ್ಲ ಬಿದ್ದೋಗಿದೆ, ಎಲ್ಲ ಪಾಳು ಬಿದ್ದ ಹಾಗೆ ಕಾಣಿಸ್ತಾ ಇದೆ. hyder ali ಯ ಸೈನ್ಯದ ದಾಳಿಯಿಂದ ಎಲ್ಲವೂ ಫುಲ್ ನಾಶ ಆಗಿ ಹೋಗಿದೆ. ಇಲ್ಲಿ ಪ್ರತಿಯೊಂದು ಒಂದು ರೂಮಿಂದ ಒಂದು ರೂಮಿಗೆ ಎಂಟ್ರೆನ್ಸ್ ಆಗಲಿಕ್ಕೆ ಜಾಗ ಇದೆ, ಅಷ್ಟು ಸುಸಜ್ಜಿತವಾಗಿ ಮಾಡಿದ್ದಾರೆ. ಆದರೆ ಇದೀಗ ಏನು ನೋಡಲಿಕ್ಕೆ ಗೊತ್ತಾಗಲ್ಲ, ಅಷ್ಟು ಎಲ್ಲ ಬಿದ್ದೋಗ್ಬಿಟ್ಟಿದೆ. ಕೆಲವು ವರ್ಷಗಳ ಹಿಂದೆ ಕೆಲವೊಂದು ಕಂಬಗಳನ್ನೆಲ್ಲ ಮತ್ತೆ ನಿಲ್ಲಿಸಿದ್ರಂತೆ. ಆದರೆ ಕೆಲವು ಕಿಡಿಗೇಡಿಗಳು ಅದನ್ನು ಬೀಳಿಸಿ ವಿಕೃತ ಮನಸ್ಸಿನವರು ಖುಷಿಪಟ್ಟು ಹೋಗಿದ್ದಾರೆ. ನಿಮಗೆ ಈ ಅರಮನೆ ಒಳಗೆ ಅಡಿಗೆ ಮನೆ, ದರ್ಬಾರ್ ಹಾಲು, ಆಮೇಲೆ ಸ್ನಾನಗೃಹ, ಶೌಚಾಲಯ ಎಲ್ಲದೂ ನೋಡಲಿಕ್ಕೆ ಸಿಗುತ್ತೆ ನಿಮಗೆ. ಇದು ನಾನು ವಿಡಿಯೋದಲ್ಲಿ ತೋರಿಸೋದಕ್ಕಿಂತ ನೀವು ಬಂದು ನೋಡಿದರೆ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ.
ನೀವು ಇಲ್ಲಿ ನೋಡ್ಬೋದು ರಾಣಿ ಕೊಳ ಅಂತ. ಇಲ್ಲಿ ರಾಣಿಯರು ಸ್ನಾನ ಮಾಡಲಿಕ್ಕೆ ಉಪಯೋಗಿಸ್ತಿದ್ದಿದ್ದು. ಇಲ್ಲಿ ನೀವು ಕೊಳ ನೋಡ್ಬೋದು, ಎಷ್ಟು ನೀರಿದೆ, ಎಷ್ಟು ಕ್ಲೀನಾಗಿದೆ. ಸ್ವಲ್ಪ ಈಗ ಪಾಚಿ ಕಟ್ಟಿದ್ದೇವೆ ನೀರಲ್ಲಿ ಬಿಟ್ಟರೆ, ಆದರೆ ನೀರು ಶುದ್ಧವಾಗೇ ಇದೆ. ಕಲ್ಲಿನ ಚಪ್ಪಡಿಯಿಂದ ಹಾಸಿ ಮಾಡಿರುವಂಥದ್ದು. ಆರುನೂರು ಏಳ್ನೂರು ವರ್ಷ ಆದರೂ ಇವತ್ತಿಗೂ ತುಂಬ ಗಟ್ಟಿಮುಟ್ಟಾಗಿದೆ. ಮಳೆ ನೀರು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗುವಾಗ ಅಲ್ಲಿರುವ ಎಲ್ಲ ಕೆರೆಗಳನ್ನು ತುಂಬಿಸ್ತಾ ಹೋಗ್ತಾ ಇತ್ತು. ಹಾಗಾಗಿ ಕೋಟೆಗಳಲ್ಲಿ ಇರುವ ಸುಮಾರು ಏಳು ಕೆರೆಗಳು ಎಲ್ಲವೂ ತುಂಬಿರುತ್ತಿದ್ದವು. ಬೇಸಿಗೆಯಲ್ಲಿ ಸಹ ನೀರಿನ ಕೊರತೆ ಇದರಿಂದ ಬರ್ತಿರಲಿಲ್ಲ. ಕೋಟೆಯ ಒಟ್ಟು ಸುತ್ತಳತೆ ಸುಮಾರು ಎಂಟು ಕಿಲೋಮೀಟ್ರು ಅರೌಂಡ್ ಬರುತ್ತೆ. ಸ್ನೇಹಿತರೆ, ನೀವು ಕೋಟೆಗೆ ಬರಲಿಕ್ಕೆ ಟೈಮಿಂಗ್ಸ್ ಮಾತ್ರ ಇಲ್ಲಿ ಫಾಲೋ ಮಾಡಲೇಬೇಕು. ಬೆಳಗ್ಗೆ ಎಂಟು ಗಂಟೆಯಿಂದ ಸ ಮಧ್ಯಾಹ್ನ ಎರಡೂವರೆಯಿಂದ ಮೂರು ಗಂಟೆ ಒಳಗೆ ಬರಬೇಕಾಗತ್ತೆ. ಕೋಟೆ ನೋಡಲಿಕ್ಕೆ ನಾಲ್ಕು ಗಂಟೆವರೆಗೆ ಟೈಮಿಂಗ್ಸ್ ಕೊಟ್ಟಿದ್ದಾರೆ. ಆದರೆ ನಿಮಗೆ ಕೋಟೆ ಹತ್ತಲಿಕ್ಕೆ ಸುಮಾರು ಒಂದು ಗಂಟೆಗಿಂತನೂ ಜಾಸ್ತಿ ಟೈಮ್ ಬೇಕಾಗುತ್ತೆ. ಇಲ್ಲಿ ನಿಮಗೆ ನಾಲ್ಕು ಗಂಟೆ ನಾಲ್ಕು ಕಾಲಿಗೆ ವಾಪಸ್ ಕಳಿಸ್ಲಿಕ್ಕೆ ಶುರು ಮಾಡ್ತಾರೆ. ನೀವು ಮೂರು ಗಂಟೆ ಮೇಲೆಲ್ಲ ಬಂದರೆ ನೀವು ಅರ್ಧ ದಾರಿನಲ್ಲೇ ವಾಪಸ್ ಬರಬೇಕಾಗತ್ತೆ. ಹಾಗಾಗಿ ನೀವು ಎರಡು ಗಂಟೆ ಒಳಗೆ ಆದರೂ ಬರಲೇಬೇಕಾಗತ್ತೆ ಕೋಟೆ ಒಳಗೆ ಹೋಗಲಿಕ್ಕೆ. ವೆಹಿಕಲ್ ತಂದವರಿಗೆ ಒಂದು ಇಪ್ಪತ್ತು ಅಥವಾ ಮೂವತ್ತು ರೂಪಾಯಿ ಪಾರ್ಕಿಂಗ್ ಚಾರ್ಜು ತೊಗೊಳ್ತಾರೆ ಅಷ್ಟೇ. ಸ್ನೇಹಿತರೆ, ನಾನಿವತ್ತು ಕವಲೆದುರ್ಗದ ಬಗ್ಗೆ ಮಾಡಿರೋ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ keladi samstana ದ ಇನ್ನೆರಡು ಕೋಟೆಗಳಾದ ಇಕ್ಕೇರಿ, ಬಿದನೂರು ಅದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ನಿಮ್ಮ ಸಪೋರ್ಟ್ ನಮಗೆ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ ವೀಕ್ಷಕರೇ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಮಾಡೋಣ. ಬಾಯ್ ವೀಕ್ಷಕರೇ.